ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ವೆನಿಸಿನ ವರ್ತಕ, Marchant of Venice. S M B Com ಕನ್ನಡದಲ್ಲಿರ್ತಕ್ಕಂತಹ ಒಂದು ಪಾಠ ವೆನಿಸಿನ ವರ್ತಕ, Marchant of Venice ಅಂತ ಹೇಳಿ ಕರಿತೀವಿ. ಇದನ್ನ ಬರ್ದದ್ ಯಾರು ಅಂತ ಹೇಳಿದ್ರೆ ಷೇಕ್ಸ್‌ಪಿಯರ್. ಸೊ ಅದನ್ನ ಕನ್ನಡಕ್ಕೆ ಯಾರು ಅನುವಾದ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಗವಾನ್ ಅವರು ಅನುವಾದವನ್ನ ಮಾಡ್ಯಾರ. ಸೊ ಅನುವಾದವನ್ನಾಗ್ಲಿ ಅಥವಾ ಮೂಲವನ್ನಾದ್ರೂ ಓದಿದಾಗ ನಮ್ಗೆ ಅರ್ಥ ಆಗ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಂದು ಒಳ್ಳೆಯ ವ್ಯಕ್ತಿತ್ವಕ್ಕೆ, ಆ ಒಳ್ಳೆಯ ವ್ಯಕ್ತಿತ್ವಕ್ಕೆ ಯಾವ ಸ್ಥಾನಮಾನ ದೊರಕಬೇಕೋ ಅದೇ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನ ಅಂತಕ್ಕಂಥದ್ದು ದೊರಕ್ತದೆ ಅನ್ನೋದನ್ನ ನಾವು ಮೊದಲ ಬಾರಿಗೆ ವೆನಿಸಿನ ವರ್ತಕ ಅಂತಕ್ಕಂಥ ಒಂದು ಪಾಠದ ಮೂಲಕವಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಹಾಗಾದ್ರೆ ಈ ಪಾಠವನ್ನ ನೋಡ್ತಾ ಹೋಗೋಣ ಬನ್ನಿ. ಸೊ ಪಾ ಸೊ ಪಾಠದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ಕೆಲವೊಂದು ಪಾತ್ರಗಳನ್ನ ಇವಾಗಲೇ ಬರ್ಕೊಳ್ಳೋದ್ರ ಮೂಲಕವಾಗಿ ಆ ಪಾತ್ರಗಳನ್ನ ನಾವು ನೋಡ್ತಾ ನೋಡ್ತಾ ಹೋಗಿ ಅಧ್ಯಯನ ಮಾಡ್ಕೊಳ್ಬೋದು ಅಥವಾ ತಿಳ್ಕೊಳ್ತಾ ಹೋಗ್ಬೋದು. ಮೊದಲಿಗೆ ಶೈಲಾಕ್, ಆಮೇಲೆ ಆಂಟೋನಿಯೋ, ಅದಾದ್ಮೇಲೆ ನಮಗೆ ಬಸಾನಿಯೋ, ಇವನ ದೋಸ್ತ್ ಗ್ರಾಪಿಯಾನೋ, ಸೊ ಬನಿಯೋ ಹೆಂಡತಿ Portia, Gratiano lover cum wife Nerissa, ಪೋರ್ಷಿಯಾದ ಇನ್ನೊಂದು ಹೆಸರು ಬಾಲ್ತರಾಜ್. ಸೊ ಈ ಐದು ಪಾತ್ರಗಳ ಮೂಲಕವಾಗಿ ನಾವು ಅಥವಾ ಆರು ಪಾತ್ರಗಳ ಮೂಲಕವಾಗಿ when Marchant of Venice ಅನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಹಾಗಾದ್ರೆ ಶೈಲಾಕ್ ಯಾರು? ಈ ಶೈಲಾಕ್ ಒಬ್ಬ ಲೇವಾದೇವಿಗಾರ. ಇವನ ಕೆಲಸ ಏನ್ ಇವನ ಕೆಲಸ ಏನಾಗಿರ್ತದೆ ಅಂತ ಹೇಳಿದ್ರೆ, ತುಂಬಾ ದೊಡ್ಡ ಮಟ್ಟದ ಬಡ್ಡಿಗೆ ಇವನೇನ್ ಮಾಡ್ತಿರ್ತಾನೆ, ಸಾಲವನ್ನ ಕೊಡ್ತಾ ಇರ್ತಾನೆ. ಸಾಲವನ್ನ ಕೊಡ್ಲಿಲ್ಲ ಅಂದ್ರೆ ತುಂಬಾ ಆ ಅನ್ಯಾಯವಾಗಿ ನಡ್ಕೊಂಡು ಅವ್ರ ಹತ್ರ ಏನ್ ಮಾಡ್ಕೊಳ್ತಾ ಇರ್ತಾನೆ, ಅನಾಯಾಸವಾಗಿ ಬಡ್ಡಿಯನ್ನ, ಹಣವನ್ನ ಮತ್ತೆ ಕೊಟ್ಟಿರ್ತಕ್ಕಂಥ ಹಣವನ್ನ ಇಸ್ಕೊಳ್ತಾ ಹೋಗ್ತಿರ್ತಾನೆ. ಸೊ ಅದಕ್ಕೆ ಡೆಡ್ ಆಪೋಸಿಟ್ ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಆಂಟೋನಿಯೋ ಡೆಡ್ ಆಪೋಸಿಟ್ ಆಗಿರ್ತಾನೆ. ಇವನೊಬ್ಬ ಹೃದಯವನ್ನ ಹೊಂದಿರತಕ್ಕಂಥ ಒಬ್ಬ ಹೃದಯವಂತನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇವನು ಹೆಚ್ಚಿನ ಬಡ್ಡಿಗೆ ಏನು ಸಾಲವನ್ನ ಕೊಡ್ತಾ ಇರೋದಿಲ್ಲ. ಆದ್ರೆ ಯಾರಿಗೆ ಸಾಲ ಕೊಡೋದಕ್ಕೆ ಅಥವಾ ಬಡ್ಡಿಯನ್ನು ಕೊಡೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಹಾಗೆ ಸಾಲವನ್ನ ಕೊಡ್ತಾ ಇದ್ದ. ಆ ಮಟ್ಟಕ್ಕೆ ಆ ಒಂದು ವೆನಿಸ್ ನಗರದಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರನ್ನ ಇವನು ಮಾಡ್ಕೊಂಡಿರ್ತಾನೆ. ಬಟ್ ಶೈಲಾಕ್ ಒಬ್ಬ ದುರಾತ್ಮ ಅಂತ ಹೇಳಿ ಅವ್ರು ಏನ್ ಮಾಡ್ಕೊಂಡಿರ್ತಾರೆ, ಅಲ್ಲಿ ನೋಡ್ತಾ ಹೋಗ್ತಾ ಇರ್ತಾರೆ. Because ಹೆಚ್ಚಿನ ಬಡ್ಡಿಗೋಸ್ಕರ ಇವನು ದುಡ್ಡನ್ನ ಕೊಡ್ತಾ ಇರ್ತಾನೆ.
ಸೊ ಹಾಗೆ ಹೀಗೆ ಇಬ್ರು ಅದ್ರ ಜೊತೆಗೆ ಆಂಟೋನಿಯೋ ಏನ್ ಮಾಡಿರ್ತಾನೆ, ಒಂದ್ಸಲ ಶೈಲಾಕಿಗೆ ಹೋಗಿ ಬೈದಿರ್ತಾನೆ, ಹೊಡೆದಿರ್ತಾನೆ, ಎಲ್ಲವೂ ಕೂಡ ಆಗಿರ್ತದೆ. ಸೊ ಇವಾಗ ಒಂದು ಸಂದರ್ಭದಲ್ಲಿ ಏನಾಗತ್ತೆ, ಶೈಲಾಕ್ ಹತ್ರ ಆಂಟೋನಿಯೋ ಹೋಗಿ ಒಂದು ಸಹಾಯವನ್ನ ಕೇಳ್ತಕ್ಕಂಥ ಒಂದು ಸಂದರ್ಭ ಉಂಟಾಗ್ಬಿಡ್ತದೆ. ಯಾರಿಗೋಸ್ಕರ ಆ ಸಹಾಯ ಅಂತ ಹೇಳಿದ್ರೆ ಬಸಾನಿಯೋಗೋಸ್ಕರ ಅವನೇನ್ ಮಾಡ್ತಾನೆ, ಒಂದು ಸಹಾಯವನ್ನ ಮಾಡ್ಬೇಕು ಅಥವಾ ಸಹಾಯವನ್ನ ಕೇಳಬೇಕು ಅಂತ ಹೇಳಿ ಶೈಲಾಕ್ ಹತ್ರಕ್ಕೆ ಹೋಗ್ಬೇಕಾಗತ್ತೆ. ಏನು ಆ ಸಹಾಯ ಅಂತ ಹೇಳಿದ್ರೆ, ಸೊ ಬಸಾನಿಯೋ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅವನ ಹತ್ರ ಏನಿಲ್ಲ, ಮೂರು ಸಾವಿರ ಡಕೆಟ್ ಹಣವನ್ನ ಕೇಳ್ಕೊಂಡು ಯಾರ ಹತ್ರಕ್ಕೆ ಬಂದಿರ್ತಾನೆ ಅಂತ ಹೇಳಿದ್ರೆ ಇವನ ಹತ್ರಕ್ಕೆ ಬಂದಿರ್ತಾನೆ, ಆಂಟೋನಿಯೋ ಹತ್ರಕ್ಕೆ ಬಂದಿರ್ತಾನೆ. ಬಟ್ ಅವನ ಹತ್ರ ದುಡ್ಡಿಲ್ಲ. ಸೊ ಏನಕ್ಕೆ ಬೇಕಾಗಿರುತ್ತೆ ಇವನಿಗೆ ದುಡ್ಡು ಅಂತ ಹೇಳಿದ್ರೆ, ಅವನೊಂದು ಶ್ರೀಮಂತ ಕನ್ಯೆಯನ್ನ ಅಥವಾ ಶ್ರೀಮಂತ ಹುಡುಗಿಯನ್ನ ಪ್ರೀತಿ ಮಾಡಿರ್ತಾನೆ. ಆ ಪ್ರೀತಿ ಯಾವ ರೀತಿ ಅಂತ ಹೇಳಿದ್ರೆ, ಅವರ ತಂದೆ ಇಲ್ದಾಗ ಅಥವಾ ಅವರ ತದ ತಂದೆ ಇದ್ದಾಗ ಇವನು ಅವ್ರ ಮನೆಗೆ ಹೋಗಿ ಬಂದು ಹೋಗಿ ಬಂದು ಮಾಡ್ಬೇಕಾದಾಗ ಕಣ್ಣ ಸನ್ನೆಯ ಮೂಲಕವಾಗಿ ಇಬ್ಬರ ನಡುವೆ ಕೂಡ ಪ್ರೀತಿ ಅನ್ನೋದು ಬೆಳೆದಿರ್ತದೆ. ಅದಾದ ಮೇಲೆ ಅವ್ರ ತಂದೆ ತೀರ್ಕೊಂಡ್ಬಿಟ್ಟಿರ್ತಾನೆ. ತೀರ್ಕೊಂಡಿರೋದ್ರಿಂದ ಅದು ಪ್ರೀತಿ ಅನ್ನೋದು ಕನ್ಫರ್ಮ್ ಆಗತ್ತೆ. ಸೊ ಕನ್ಫರ್ಮ್ ಆದ್ಮೇಲೆ ಈ ಮದುವೆ ಆಗೋದಕ್ಕೋಸ್ಕರ ಏನಾದ್ರು ದುಡ್ಡು ಬೇಕಲ್ವಾ, ಸೊ ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ನೇರವಾಗಿ ಆಂಟೋನಿಯೋ ಹತ್ರ ಬರ್ತಾನೆ. ಬಂದು ನನಗೆ ಈ ರೀತಿ ಒಂದು ಸ ಪರಿಸ್ಥಿತಿ ಇದೆ, ಆ ಪರಿಸ್ಥಿತಿಗೆ ನನಗೆ ಬೇಕಾಗಿರ್ತಕ್ಕಂಥ ಮೂರು ಸಾವಿರ ಡಕೆಟ್ ಅಷ್ಟು ಹಣ ಬೇಕಾಗ್ತದೆ ಅಂತ ಅವನು ಕೇಳ್ತಾನೆ. ಸರಿ ಆಯ್ತು, ನಾನು ಕೊಡ್ತೀನಿ, ಬಟ್ ನನ್ನ ಹತ್ರ ಇವಾಗಿಲ್ಲ, ಬೇರೆಯವ್ರ ಹತ್ರ ಕೊಡಿಸ್ತೀನಿ ಅಂತ ಹೇಳ್ತಾನೆ ಅವನು. ಸೊ ಯಾರ ಹತ್ರ ಹೋಗ್ತಾನೆ ಕೊಡ್ಸಕ್ಕೆ? ಶೈಲಾಕ್ ಹತ್ರಕ್ಕೆ ಹೋಗ್ತಾನೆ. ಸೊ ಶೈಲಾಕ್ ಹತ್ರಕ್ಕೆ ಹೋಗಿದ ತಕ್ಷಣ ಅವನೇನ್ ಮಾಡ್ತಾನೆ, ನನಗೆ ಮೂರ್ ಸಾವಿರ ಡಕೆಟ್ ಹಣ ಬೇಕಾಗಿದೆ, ಎಷ್ಟು ಬಡ್ಡಿ ಬೇಕಾದ್ರೂ ನೀನ್ ತೆಗೆದ್ಕೊ, ಸೊ ನಾವು ಇಂತಿಷ್ಟು ಟೈಮ್ ಒಳಗಡೆ ನೀನೇನ್ ಟೈಮ್ ಕೊಡ್ತೀಯೋ ಆ ವಾಯ್ದೆಯ ಒಳಗಡೆ ನಾವು ಈ ದುಡ್ಡನ್ನ ನಾವು ಪುನಃ ರಿಟರ್ನ್ ಮಾಡ್ತೀವಿ ಅಂತ ಅವನು ಹೇಳಿರ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಕೂಡ ಅವನೇನ್ ಮಾಡ್ತಾನೆ, ಸರಿ ಅಂತ ಹೇಳಿ ಕೊಡ್ತೀನಿ ಅಂತ ಹೇಳಿ ಅವನು ಹಿಂದಿಂದೆಲ್ಲ ಯೋಚನೆ ಮಾಡ್ತಾ ಹೋಗ್ತಿರ್ತಾನೆ. ಸೊ ನಾನೊಬ್ಬ ನಾಯಿ, ಯಹೂದಿಯಲ್ಲಿ ಹುಟ್ಟಿರ್ತಕ್ಕಂಥವನು ಅಂತ ಹೇಳಿ ನನ್ನನ್ನ ಬೈದಿರ್ತಾನೆ. ಅದಾದ್ಮೇಲೆ ಬೇರೆಯವ್ರ ಕೈಲಿ ಹೊಡ್ಸಿರ್ತಾನೆ, ಅವನು ಕೂಡ ನನ್ಗೆ ಹೊಡೆದಿರ್ತಾನೆ. ಅಂತ ಸಮಸ್ಯೆಗಳು ಎಲ್ಲವೂ ಇದ್ದಾಗ್ಲೂ ನೀನ್ ನನ್ನ ಹತ್ರ ಬಂದು ಸಾಲವನ್ನ ಕೇಳ್ತಾ ಇದೆಯಲ್ವಾ, ಸೊ ಹೆಂಗ್ ಕೇಳ್ತಾ ಇದೀಯಾ ನೀನು ಅಂತ ಕೇಳ್ತಾನೆ. ಅದಾದ್ಮೇಲೆ ನನಗೆ ಇವನು ವಿರುದ್ಧವಾಗಿ ಏನಾದ್ರೂ ಮಾಡ್ಬೇಕು ಅಥವಾ ಇವ್ನಿಗೆ ಏನಾದ್ರೂ ಮಾಡ್ಬೇಕು ಅಂತ ಅವನು ಮೊದ್ಲಿಂದ ಅನ್ಕೊಂಡಿರ್ತಾನಲ್ವಾ, ಸೊ ಈಗ ಒಳ್ಳೆ ಟೈಮ್ ಬಂದಿದೆ, ಈ ಟೈಮನ್ನ ಬಿಟ್ಕೊಡ್ಬಾರ್ದು ಅಂತಾನು ಕೂಡ ಶೈಲಾಕ್ ಏನ್ ಮಾಡ್ತಾನೆ, ಸರಿ ಆಯ್ತು ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯ್ತು, ಆದ್ರೆ ನನಗೆ ನೀ ಕೊಡ್ತಕ್ಕಂಥ ಬಡ್ಡಿ ಹಣ ನನಗೆ ಬೇಕಾಗಿಲ್ಲ, ಹೆಚ್ಚಿನ ಬಡ್ಡಿಗೂ ನನಗೇನು ಬೇಕಾಗಿಲ್ಲ, ಆದ್ರೆ ಒಂದು ತಮಾಷೆಯಾಗಿ ಒಂದು ಪತ್ರವನ್ನ ಮಾಡಿಸ್ತೀನಿ, ಆ ಪತ್ರಕ್ಕೊಂದು ಸಹಿಯನ್ನ ಸಾಕು. ಏನಿರುತ್ತೆ ಆ ಪತ್ರದಲ್ಲಿ ಅಂತ ಹೇಳಿದ್ರೆ, ಇಂತಿಷ್ಟು ಟೈಮ್ ಒಳಗಡೆ ಏನು ನೀವು ಸಾಲವನ್ನ ತೆಗೆದುಕೊಂಡು ಅದಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಬಡ್ಡಿಯನ್ನೆಲ್ಲ ಸೇರಿಸಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಆಂಟೋನಿಯಾದ ದೇಹದ ಯಾವುದಾದರೂ ಒಂದು ಭಾಗದಲ್ಲಿರ್ತಕ್ಕಂಥ ಮಾಂಸ, ಒಂದು ಪೌಂಡ್ ಮಾಂಸವನ್ನ ನಾನು ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿ ಆ ಪತ್ರದಲ್ಲಿ ಅವನೇನ್ ಮಾಡಿರ್ತಾನೆ, ಬರ್ಸಿರ್ತಾನೆ. ಸೊ ಇದಕ್ಕೆ ನೀವೇನ್ ಮಾಡ್ಬೇಕು, ಸಹಿಯನ್ನ ಮಾಡ್ಬೇಕು. ಸರಿ ಅಂತ ಹೇಳ್ಬಿಟ್ಟು ಅವನು ಕೂಡ ಒಪ್ಕೊಳ್ತಾನೆ. Because ಯಾಕೆ ಅಂತ ಹೇಳಿದ್ರೆ ಅವೊಂದು ಏನು ಅಂತ ಹೇಳಿದ್ರೆ ಅವನಿಗೆ ಹಡಗುಗಳ ಮೂಲಕವಾಗಿ ಅವನಿಗೆ ಭಾರಿ ಸರಕು ಬರ್ತಾ ಇದೆ, ಆ ಸರಕನ್ನ ಮಾರಿದ್ರೆ ಇದಕ್ಕೆ ಇಪ್ಪತ್ತು ಪಟ್ಟು ಅಥವಾ ನೂರು ಪಟ್ಟಷ್ಟು ನನಗೆ ಹಣ ಬರುತ್ತದೆ, ಹಣದ ಮೂಲಕ ನಾವು ತೀರಿಸ್ಬಿಡ್ತೀನಿ ಅಂತ ಹೇಳಿ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವನೇನ್ ಮಾಡ್ತಾನೆ, ಒಪ್ಕೊಳ್ತಾನೆ. ಸರಿ ಆಯ್ತು ಅಂತ ಹೇಳಿ. ಬಟ್ ಬಸಾನಿಯೋನು ಕೂಡ ಬೇಡಪ್ಪ, ಇಂಥ ಪರಿಸ್ಥಿತಿಯಲ್ಲಿ ಅಥವಾ ಈ ರೀತಿಯಾಗಿರ್ತಕ್ಕಂಥ ವಾಗ್ದಾನವನ್ನ ಕೊಟ್ಬಿಟ್ಟು ನಾವ್ಯಾಕೆ ಆ ದುಡ್ಡನ್ನ ಈಸ್ಕೊಳ್ಬೇಕು, ಬೇಡ ಅಂತ ಅವನು ಕೂಡ ಹೇಳ್ಬಿಡ್ತಾನೆ. ಸರಿ ಏನೂ ಆಗೋದಿಲ್ಲ, ಹೆಂಗಿದ್ರು ನಂದು ಹಡಗುಗಳಿಗೆ ಬರ್ತಾವಲ್ವಾ, ನಾನು ತೀರಿಸ್ಕೊಳ್ತೀನಿ ಬಿಡಪ್ಪ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಏನಾಗತ್ತೆ, ಅವನಿಗೆ ಮೂರು ಸಾವಿರ ಡಕೆಟ್ ಅಷ್ಟು ಹಣವನ್ನ ಕೊಟ್ಟು ಅವನ ಕೈಲಿ ಕಳಿಸ್ತಾನೆ. ಕಳಿಸಿದ ಮೇಲೆ ಅವನು ಹೋಗ್ತಾನೆ. ಹೋಗಿದ್ದ ಮೇಲೆ ಅಲ್ಲಿ ಬಂದಾಗ ಶ್ರೀಮಂತೆಯ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಸೊ ಮಾತುಕತೆ ಎಲ್ಲವೂ ಕೂಡ ನಡೀತಾ ಇರ್ತದೆ. ನಡೀತಾ ಇರಬೇಕಾದ ಸಂದರ್ಭದಲ್ಲಿ ಏನಾಗತ್ತೆ, ನಾನು ಈ ರೀತಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಸೊ ಇಲ್ಲಿವರೆಗೂ ಕೂಡ ನಾನು ಒಬ್ಬ ನಿನ್ನ ಹತ್ರ ಏನ್ ಹೇಳಿದ್ದೆ ಅಂತ ಹೇಳಿದ್ರೆ, ನಾನೊಬ್ಬ ಏನೂ ಇಲ್ಲದೆ ಇರ್ತಕ್ಕಂಥ ಒಬ್ಬ ನತದೃಷ್ಟ ಅಥವಾ ನನ್ನ ಹತ್ರ ಏನೂ ಇಲ್ಲದೆ ಇರ್ತಕ್ಕಂಥವನು ಅಂತ ಹೇಳಿದ್ದೆ. ಇವಾಗ ನಾನು ಸಾಲವನ್ನು ಕೂಡ ನಾನು ಹೊಂದ್ಬಿಟ್ಟಿದ್ದೀನಿ ಅಂತ ಅನ್ಬಿಟ್ಟು ಆ ಪೋರ್ಷಿಯ ಹತ್ರಕ್ಕೆ ಬಂದು ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಅವಳು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ನಾನು ತನ್ನ ಗಂಡನಿಗಿಂತ ಹತ್ತು ಅಥವಾ ನೂರು ಪಟ್ಟು ಶ್ರೀಮಂತೆ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಸೊ ಹಾಗೆ ಇದ್ದೀನಿ. ಸೊ ಇವಾಗ ನನಗೆ ನನ್ನ ಮನೆಯ ಆಳು ಕಾಳುಗಳಿಗೆ ಮತ್ತೆ ನನ್ನ ಮನೆಯ ಸಂಪತ್ತೇನಿದೆಯಲ್ಲ ಅದೆಲ್ಲದಕ್ಕೂ ಕೂಡ ನೀವು ವಾರಸುದಾರರಾಗ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೇನು ನಾವು ಮದುವೆ ಆಗೋಣ ಅಂತ ಹೇಳಿ ಮಾತುಕತೆಯು ಕೂಡ ನಡೀತದೆ. ಅವಾಗ ಬಸಾನಿಯೋ ಜೊತೆಯಲ್ಲಿ ಬಂದಿರತಕ್ಕಂಥ ಗ್ರಾಪಿಯಾನನು ಕೂಡ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಸೊ ನಾನು ಕೂಡ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಯಾರು ಅಂತ ಕೇಳಿದಾಗ ಸೊ ಪೋರ್ಷಿಯಾರ ಸೇವಕಿಯಾಗಿರ್ತಕ್ಕಂಥ ನಿರೀಸಾನನ್ನ ತೋರಿಸ್ತಾರೆ. ಸೊ ನಿರೀಸಾನನ್ನ ತೋರ್ಸದ ಮೇಲೆ ಸೊ ನಾನು ಕೂಡ ನಿರೀಸಾನನ್ನ ಇಷ್ಟಪಟ್ಟಿದ್ದೀನಿ, ಅವಳನ್ನ ನಾನು ಮದುವೆ, ನಿಮ್ಮ ನೀವ್ ಯಾವಾಗ ಮದುವೆ ಆಗ್ತೀರೋ ಅವಾಗ್ಲೇ ನಾವು ಕೂಡ ಮದುವೆ ಆಗ್ತೀವಿ ಅಂತ ಹೇಳ್ಬಿಟ್ಟು ಇವನು ಕೂಡ ಹೇಳ್ತಾನೆ. ಅದೇ ಪ್ರಕಾರವಾಗಿ ಅವರು ಕೂಡ ಒಪ್ಕೊಳ್ತಾರೆ. ಸೊ ಹೀಗೆ ಖುಷಿಯಿಂದ ಇರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಒಂದು ಪತ್ರ ಬರುತ್ತೆ. ಆ ಪತ್ರವನ್ನ ನೋಡಿ ಅವನ ಮುಖ ಒಂದ್ ರೀತಿಯಾಗಿ ಬಿಳಿಚ್ಕೊಳ್ಳುತ್ತೆ. ಸೊ ಬಿಳಿಚ್ಕೊಂಡಿದ ತಕ್ಷಣ ಏನಾಯ್ತು ಅಂತ ಹೇಳ್ಬಿಟ್ಟು ಆ ಪತ್ರವನ್ನ ಅವನು ಓದಿದಾಗ ಏನಾಗತ್ತೆ ಅಂತ ಹೇಳಿದ್ರೆ ಅವನ ಮುಖ ಬಿಳಿಚ್ಕೊಳ್ಳುತ್ತೆ. ಯಾಕೆ ತನ್ನ ಗಂಡನ ಮುಖ ಈ ರೀತಿ ಬಿಳಿಚ್ಕೊಳ್ತಿದ್ಯಲ್ಲ ಅಂತ ಹೇಳಿ ಅವಾಗ ಅವನೇನ್ ಮಾಡ್ತಾನೆ, ಆ ಪತ್ರವನ್ನ ಓದ್ತಾರೆ. ಆ ಪತ್ರವನ್ನ ಓದಿದಾಗ ಏನಾಗತ್ತೆ, ಆ ಪತ್ರದಲ್ಲಿ ಏನಿರತ್ತೆ ಅಂತ ಹೇಳಿದ್ರೆ, ನನಗ್ ಬರ್ಬೇಕಾಗಿರ್ತಕ್ಕಂಥ ಹಡಗುಗಳೆಲ್ಲವೂ ಕೂಡ ಏನಾಗೋದು, ಸಮುದ್ರದಲ್ಲಿ ಹಾಳಾಗೋದು, ಕರಾರಿನಂತೆ ನಾನು ಶೈಲಕ್ಕೆ ಪಾವತಿಸ್ಬೇಕಾಗಿರ್ತಕ್ಕಂಥ ಹಣವನ್ನ ಕೊಡಕ್ಕಾಗ್ ಕೊಡಕ್ಕಾಗ್ಲಿಲ್ಲ. ಸೊ ಆದ್ರಿಂದ ಅವನು ಮಾಂಸ ಬೇಕೇ ಅಂತ ಹೇಳಿ ಕೇಳಿರೋದ್ರಿಂದ ನನ್ನ ಕೊಲೆ ಆಗ್ಬೋದು, ಬಟ್ ನಿನ್ನಿಂದ ನನ್ನ ಕೊಲೆ ಆಗತ್ತೆ ಅಥವಾ ನನ್ನ ಸಾವಾಗತ್ತೆ ಅಂತ ಹೇಳಿ ನೀನು ಅನ್ಕೊಳ್ಬೇಡ, ಆದ್ರೆ ಒಂದು ಬಂದು ಒಂದು ಸಾರಿ ನೋಡ್ಕೊಂಡು ಹೋಗು ಅಂತ ಏನೋ ಒಂದು ಪತ್ರವನ್ನ ಬರೆದಿರ್ತಾನೆ. ಆ ಪತ್ರವನ್ನ ನೋಡಿದ ತಕ್ಷಣ ಅವನಿಗೊಂಥರ ಗಾಬರಿ ಆಗೋಗುತ್ತೆ. ಸೊ ತನ್ನ ಗಂಡನ ಮುಖದಲ್ಲಿ ಆಗಿರ್ತಕ್ಕಂಥ ಹಾವಭಾವಗಳನ್ನ ನೋಡ್ತಾ ಇರ್ತಕ್ಕಂಥ ಪೋರ್ಷಿಯಾ ಅದನ್ನ ಇಸ್ಕೊಂಡು ಮತ್ತೆ ಅವಳು ನೋಡ್ತಾಳೆ. ಸೊ ಆ ತಕ್ಷಣಕ್ಕೆ ಅವಳೇನು ಹೇಳ್ತಾಳೆ ಅಂತ ಹೇಳಿದ್ರೆ, ಸೊ ಆ ಶೈಲಾಕಿಗೆ ಕೊಟ್ಟಿರ್ತಕ್ಕಂಥ ದುಡ್ಡು ಅದಕ್ಕೆ ಹತ್ತು ಪಟ್ಟಷ್ಟು ನಾವು ಚಿನ್ನದ ನಾಣ್ಯಗಳನ್ನ ಅಥವಾ ದುಡ್ಡನ್ನ ನಾವು ಕೊಡೋಣ ಅಂತ ಹೇಳ್ ಹೇಳ್ತಾಳೆ. ಸೊ ಅದೆಲ್ಲವೂ ಕೂಡ ಅಥವಾ ನನ್ನ ಆಸ್ತಿ ಎಲ್ಲ ನಿಮಗೆ ಸೇರ್ಬೇಕು ಅಂತ ಹೇಳಿದ್ರೆ ಈ ತಕ್ಷಣಕ್ಕೆ ನಾವು ಮದುವೆ ಆಗ್ಬೇಕು ಅಂತ ಅವ್ರು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಮದ್ವೆ ತಕ್ಷಣಕ್ಕೆ ಆಗ್ತಾರೆ. ಸೊ ಗ್ರಾಪಿಯಾನೋ ನಿರೀಸ್ ಅವರು ಕೂಡ ಆ ತಕ್ಷಣಕ್ಕೆ ಮದ್ವೆ ಆಗಿ ಅಲ್ಲಿಂದ ಅವ್ರು ಎಲ್ಲಿಗೆ ಹೊರಟು ಬರ್ತಾರೆ ಅಂತ ಹೇಳಿದ್ರೆ ವೆನಿಸ್ಸಿಗೆ ಹೊರಡ್ತಾರೆ. ಸೊ ವೆನಿಸಿಗೆ ಹೊರಡ್ಬೇಕಾದಾಗ ಅದಕ್ಕೆ ಎಷ್ಟು ಬೇಕಾಗಿರ್ತಕ್ಕಂತಹ ಅಷ್ಟು ಹಣವನ್ನ ಪೋರ್ಷಿಯಾ ಏನ್ ಮಾಡ್ತಾಳೆ, ಕೊಟ್ಟು ಕಳಿಸ್ತಾಳೆ. ಸೊ ಕಳಿಸೋದ್ರ ಜೊತೆಗೆ ಗ್ರಾಪಿಯಾನೋನು ಕೂಡ ಎಲ್ಲಿಗೆ ಬರ್ತಾರೆ, ಅಲ್ಲಿಗೆ ಬರ್ತಾರೆ. ಬಂದ ಮೇಲೆ ಅಷ್ಟೊತ್ತಿಗಾಗ್ಲೇ ಈ ಕೇಸ್ ವೆನಿಸಿನ ಕೋರ್ಟ್ನಲ್ಲಿರುತ್ತೆ. ಸೊ ವೆನಿಸಿನ ಕೋರ್ಟ್ನಲ್ಲಿರೋದ್ರಿಂದ ಅವ್ರು ನೇರವಾಗಿ ಎಲ್ಲಿಗೆ ಬರ್ತಾರೆ, ಕೋರ್ಟಿಗೆ ಬರ್ತಾರೆ. ಸೊ ಕೋರ್ಟಿಗೆ ಬರೋಕ್ಕೂ ಮುಂಚೆ ಅದು ಆ ವಾಗ್ದಾನ ಏನಿರುತ್ತಲ್ಲ ಅದೆಲ್ಲವನ್ನ ಕೂಡ ನೋಡಿ ಇರ್ತಾರೆ. ಆ ಕೋರ್ಟಿಗೆ ಬಂದು ಏನ್ ಮಾಡ್ತಾರೆ, ಅದನ್ನ ತೋರಿಸ್ಬಿಟ್ಟು ನಾವಿಷ್ಟು ದುಡ್ಡನ್ನ ಕೊಡ್ತೀವಿ ಅಂತ ಹೇಳಿದಾಗಲೂ ಕೂಡ ಶೈಲಾಕ್ ಏನ್ ಮಾಡ್ತಾನೆ, ಒಪ್ಕೊಳ್ಳೋದಿಲ್ಲ. ಸೊ ಹೀಗೆ ಅವರು ಹೋಗಿರೋದನ್ನ ಯೋಚನೆ ಮಾಡ್ಕೊಳ್ತಾ ಇರ್ತಕ್ಕಂಥ ಪೋರ್ಷಿಯಾ ಏನ್ ಮಾಡ್ತಾಳೆ, ತನ್ನ ಗಂಡನಿಗೆ ಬಂದಿರತಕ್ಕಂಥ ಈ ಸಮಸ್ಯೆಯನ್ನ ನಾನು ಹೇಗಾದ್ರೂ ಮಾಡಿ ನಿವಾರಿಸಿದ್ರೆ ತನ್ನ ಗಂಡ ಇನ್ನೂ ಏನ್ ಮಾಡ್ತಾನೆ, ಖುಷಿಯಿಂದ ಇರ್ತಾನಲ್ವಾ ಅಂತ ಹೇಳ್ಬಿಟ್ಟು ಅವಳು ಏನಾದ್ರೂ ಯೋಚನೆ ಮಾಡ್ಬೇಕಲ್ಲ, ಅಥವಾ ನನ್ನ ಗಂಡನಿಗೆ ಉಪಯೋಗ ಆಗೋ ರೀತಿನೆಲ್ಲ ನಾನು ಏನಾದ್ರೂ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ಬೇಕಾದಾಗ ಅವಳೇನ್ ಮಾಡ್ತಾಳೆ, ಒಂದ್ ಯೋಚನೆಯನ್ ಮಾಡ್ತಾಳೆ. ಸೊ ಅವಾಗ ಏನು, ಆಂಟೋನಿಯೋ ಪರ ವಾದಿಸಲು ಯಾರಾದ್ರೂ ಒಬ್ಬ ಅಡ್ವೊಕೇಟ್ ಅನ್ನ ನೇಮಕ ಮಾಡ್ಕೋಬೇಕಿತ್ತಲ್ವಾ. ಸೊ ಹಾಗೆ ಒಬ್ಬ ಬೆಲಾರಿಯೋ ಅಂತ ಹೇಳಿ ಇರ್ತಾನೆ. ಸೊ ಬೆಲಾರಿಯೋ ಇವರು ಪೋರ್ಷಿಯಾಗೆ ದೂರದ ಸಂಬಂಧಿನೂ ಕೂಡ ಆಗಿರೋದ್ರಿಂದ ಸೊ ವಿಷಯ ಹೀಗಿದೆ, ಅದಕ್ಕೋಸ್ಕರ ನಾನು ಆ, ವಾದ ಮಾಡಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೇನೆ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಸರಕು ಸರಂಜಾಮುಗಳು ಹಾಗೆ ಮತ್ತೆ ಅದು ನಿಮ್ಮಿಂದ ಬೇಕಾಗಿರ್ತಕ್ಕಂಥ ಪತ್ರ ಎಲ್ಲವನ್ನ ಕೊಡಿ ಅಂತ ಹೇಳಿ ಅವಳೇನ್ ಮಾಡ್ತಾಳೆ, ಈಸ್ಕೊಳ್ತಾಳೆ. ಅವಾಗ ಅವಳು ಬೆಲ್ತಾರಾಸ್ ಅಂತ ಹೇಳಿ ಹೆಸರನ್ನಿಟ್ಕೊಂಡು ಒಬ್ಬ ವಕೀಲನಾಗಿ ಎಲ್ಲಿಗೆ ಬರ್ತಾರೆ, ವೆನಿಸಿನ ಕೋರ್ಟಿಗೆ ಬರ್ತಾರೆ. ವೆನಿಸಿನ ಕೋರ್ಟ್ಗೆ ಇವನು ಬೆಲ್ತಾರಾಸ್ ಆಗಿ ಬರ್ತಾರೆ. ಸೊ ನಿರೀಸ ಇವನ ಗುಮಾಸ್ತನಾಗಿ ವೇಷವನ್ನು ಬದಲಾಯಿಸಿಕೊಂಡು ಅಲ್ಲಿಗೆ ಬರ್ತಾರೆ. ಸೊ ಬಂದು ಒಳಗಡೆ ಬಂದು ನೋಡ್ಬೇಕಾದಾಗ ಆ ಪತ್ರವನ್ನ ತಂದಿರತಕ್ಕಂಥ ಪತ್ರವನ್ನ ಕೊಟ್ಟ ಮೇಲೆ ನ್ಯಾಯಾಧೀಶ ಏನ್ ಮಾಡ್ತಾನೆ, ಒಳಗೆ ಬರ್ಮಾಡ್ಕೊಳ್ತಾನೆ. ಬರ್ಮಾಡ್ಕೊಂಡಾಗ ಒಳಗ್ ಬಂದು ಎಲ್ಲರನ್ನ ನೋಡ್ತಾನೆ. ಅವನಿಗೆ ಇಷ್ಟವಾಗಿರ್ತಕ್ಕಂಥ ಗಂಡ ಬಸಾನಿಯೋ ಅವನನ್ನ ನೋಡ್ತಾರೆ. ನೋಡ್ಬಿಟ್ಟು ಎಲ್ಲ ಬಂದು ನಿಂತ್ಕೋತಾರೆ. ಬಟ್ ಇವರಿಗೆ ಅವರನ್ನ ನೋಡಿದ್ರು ಕೂಡ ಗೊತ್ತಾಗೋದಿಲ್ಲ. ಅವಾಗ ಏನಾಗುತ್ತೆ, ಅವ್ರು ಬಂದಿರ್ತಾರೆ. ಬಂದು ಆ ಪತ್ರವನ್ನೆಲ್ಲ ಸೂಕ್ಷ್ಮವಾಗಿ ಪರಿಶೀಲಿಸಿ, ಸೊ ಈ ವಾಗ್ದಾನದ ಪ್ರಕಾರವಾಗಿ ಎಲ್ಲವೂ ಕೂಡ ಇಲ್ಲಿ ಸರಿ ಇದೆ. ಏನ್ ಸರಿ ಇದೆ, ಶೈಲಾಕ್ ಅವನ ಏನು ವಾಗ್ದಾನದ ಪ್ರಕಾರವಾಗಿ ಮಾಂಸವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ವಾಯ್ದೆಯನ್ನ ಕೊಟ್ಟಿದ್ರು, ಆ ವಾಯ್ದೆಯನ್ನ ಮೀರಿರೋದ್ರಿಂದ ಇವನು ಮಾಂಸವನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ ಸೊ ಕರಾರಿನ ಪ್ರಕಾರವಾಗಿ ಮುನ್ನಡಿಬಹುದು ಅಂತ ಹೇಳ್ತಾರೆ.
ಸೊ ಆದ್ರಿಂದ ಆ ಟೈಮ್ಗೆ ಏನಾಗತ್ತೆ, ಓ ಇವನು ನನ್ನ ಪರವಾಗಿಯೇ ಇದ್ದಾನಲ್ವಾ ಈ ನ್ಯಾಯವಾದಿ ಅಂತ ಹೇಳಿ ಶೈಲಾಕ್ ಅನ್ಕೊಳತಾನೆ. ಸೊ ಇನ್ನೂ ಒಂದ್ಸಲ ಅವ್ನು ಏನ್ ಮಾಡ್ತಾನೆ, ಶೈಲಾಕ್ ಹತ್ರ ಕೇಳ್ಕೊಳ್ತಾನೆ. ಸೊ ಅವರು ನೀವು ಎಷ್ಟು ದುಡ್ಡನ್ನ ಕೊಟ್ಟಿದ್ದೀರೋ ಅದಕ್ಕಿಂತ ಹೆಚ್ಚಿನ ಮಟ್ಟದ ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿದ್ಮೇಲೂ ಕೂಡ ನೀವು ಯಾಕೆ ಇದರಲ್ಲೇ ನೀವಿನ್ನೂ ಯೋಚನೆ ಮಾಡ್ತಾ ಇದ್ದೀರಾ, ಅವನಿಗೆ ಬಿಟ್ಕೊಡ್ಬೋದಲ್ವಾ ಅಂತ ಹೇಳಿ ಕೂಡ ಮತ್ತೆ ಅವಳು ಹೇಳಿದಾಗ ಇಲ್ಲ ಇಲ್ಲ ಅದ್ ಅದೆಲ್ಲ ಆಗೋದಿಲ್ಲ, ನನಗೆ ಬೇಕಾಗಿರ್ತಕ್ಕಂತಹ ಹಣ ಇವಾಗ ನನಗೆ ಬೇಕಾಗಿಲ್ಲ, ಅವನ ದೇಹದ ಯಾವುದಾದರೂ ಒಂದು ಭಾಗದಿಂದ ಒಂದು ಪೌಂಡ್ ಮಾಂಸವನ್ನ ನಾನು ಪಡ್ಕೊಳ್ಳೇಬೇಕಾಗ್ತದೆ ಅಂತ ಹೇಳಿ ಹೇಳ್ತಾನೆ. ಆದ್ರೂ ಕೂಡ ಏನ್ ಮಾಡ್ತಾರೆ, ಅವಾಗ ಮತ್ತಿನ್ನೊಂದ್ಸಲ ಅವಳು ಕೇಳಿದಾಗ್ಲೂ ಕೂಡ ಜೀವದಾನವನ್ನ ಹೇಳ್ತಾನೆ, ನನ್ನನ್ನು ಬದಲಾಯಿಸುವ ಶಕ್ತಿ ಈ ಯಾವುದೇ ಒಬ್ಬ ನಾಲಿಗೆಗೂ ಅಥವಾ ಯಾವುದೇ ಒಬ್ಬ ಮನುಷ್ಯನಿಗೂ ಕೂಡ ಇಲ್ಲಿಲ್ಲ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಸರಿ, ಹಾಗಾದ್ರೆ ನೀನು ಹೋಗಿ ಆ ಮಾಂಸವನ್ನ ಕಟ್ ಮಾಡ್ಕೊಳಕ್ ಬೇಕಾಗಿರ್ತಕ್ಕಂತಹ ಒಂದು ಚೂರಿಯನ್ನ ಸಿದ್ಧಪಡಿಸ್ಕೊ ಹೋಗಪ್ಪ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಸೊ ಅದಾದ ತಕ್ಷಣ ಅವನೇನ್ ಮಾಡ್ತಾನೆ, ಚೂರಿಯನ್ನ ಇಟ್ಕೊಂಡು ಅವನು ಹರಿತಗೊಳಿಸ್ಕೊಳ್ತಾ ಹೋಗ್ತಾ ಇರ್ತಾನೆ. ಅದಾದ್ಮೇಲೆ ಆಂಟೋನಿಯೋ ಕೊನೆಯದಾಗಿ ನಿನ್ಗೆ ಏನಾದ್ರು ಹೇಳ್ತಕ್ಕಂತಹ ಒಂದು ಮಾತೇನಾದ್ರೂ ಇದೆಯೇನಪ್ಪ ಅಂತ ಅಂದ್ಬಿಟ್ಟು ಅವಳು ಕೇಳ್ತಾಳೆ. ಅದಕ್ಕೆ ಅವನೇನ್ ಹೇಳ್ತಾನೆ ಅಂತ ಹೇಳಿದ್ರೆ ಏನೂ ಇಲ್ಲ ಅಂತ ಹೇಳ್ತಾನೆ. ಆದ್ರೂ ಕೂಡ ನಾನು ಸಾಯಲು ಸಿದ್ಧನಾಗಿದ್ದೇನೆ, ಸೊ ಇದರಿಂದ ಯಾರಿಗೂ ಕೂಡ ಬೇಜಾರ್ ಮಾಡ್ಕೊಳ್ಬೇಡಿ, ನನ್ನಿಂದ ನಿನ್ನಿಂದ ನಾನು ಸಾಯ್ತಾ ಇದ್ದೀನಿ ಅಂತ ಹೇಳಿ ಇನ್ನೂ ಅನ್ಕೊಳ್ಬೇಡಪ್ಪ ಬಸಾನಿಯೋ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ ಹೇಳ್ಬಿಟ್ಟು ಕೊನೆಯದಾಗ ಅವನೇನ್ ಹೇಳ್ತಾನೆ ಅಂದ್ರೆ, ನಿನ್ನ ಹೆಂಡತಿಗೆ ನನ್ನಿಂದ ಒಂದು ಶುಭ ಕಾಮನೆಗಳನ್ನ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಆ ಹೇಳ್ಬಿಟ್ಟು ನಾನಿನ್ನ ಸಾಯೋದಕ್ಕೆ ರೆಡಿಯಾಗಿದ್ದೇನೆ ಅಂತ ಹೇಳಿ ಅನ್ಕೊಳ್ತಾನೆ. ಆ ತಕ್ಷಣಕ್ಕೆ ಆಂಟೋನಿಯೋ ಏನ್ ಮಾಡ್ಬಿಡ್ತಾನೆ, ಒಂದು ದುಃಖದಿಂದ ಒಂದು ಮಾತನ್ನು ಹೇಳ್ಬಿಡ್ತಾನೆ. ಏನಂತ, ಆಂಟೋನಿಯೋ, ನಾನು ನನ್ನ ಪ್ರಾಣವನ್ನು ಎಷ್ಟು ಪ್ರೀತಿಸ್ತೇನೋ ಅಷ್ಟರ ಮಟ್ಟಿಗೆ ನನ್ನ ಸಹಧರ್ಮಿಣಿಯನ್ನು ಕೂಡ ಪ್ರೀತಿಸ್ತೇನೆ. ಆದ್ರೆ ಪ್ರಾಣ, ಪತ್ನಿ, ಇಡೀ ಪ್ರಪಂಚ ಎಲ್ಲವೂ ಅರ್ಥಪೂರ್ಣವಲ್ಲ. ಇವಾಗ ನಾನು ಎಲ್ಲವನ್ನ ಕಳೆದುಕೊಡ್ತೀನಿ, ಆದ್ರೆ ನಿನ್ನನ್ನು ಉಳಿಸಲು ಈ ದೆವ್ವಕ್ಕೆ ಸರ್ವಸ್ವವನ್ನು ತ್ಯಾಗ ಮಾಡುತ್ತೇನೆ. ಅಂದ್ರೆ ನನ್ನ ಪ್ರಾಣ, ಪತ್ನಿ ಎಲ್ಲರನ್ನೂ ಬೇಕಾದ್ರೂ ನಾನೇನ್ ಮಾಡ್ತೀನಿ, ದೂರ ಮಾಡ್ಕೊಳ್ತೀನಿ, ಬಟ್ ನೀನ್ ನನ್ನ ಹೇಗಾದ್ರೂ ಮಾಡಿ ಬದುಕಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವನ ಆ ಮಾತನ್ನ ಹೇಳ್ತಾನೆ. ಅಲ್ಲೇ ನಿಂತಿರ್ತಕ್ಕಂಥ ಪೋರ್ಷಿಯಾ ಮಾತನ್ನ ಕೇಳಿಸ್ಕೊಳ್ತಾನೆ. ಸೊ ಹಾಗೆ ಗ್ರಾಪಿಯಾನೋ ಕೂಡ ಒಂದ್ ಮಾತು ಹೇಳ್ತಾನೆ. ಸೊ ನಾನು ಕೂಡ ನನ್ನ ಹೆಂಡತಿಯನ್ನ ಅತಿಯಾಗಿ ಪ್ರೀತಿಸ್ತೀನಿ, ಅಕಸ್ಮಾತ್ ಅವ್ರೇನಾದ್ರು ಸತ್ತೋದ್ರೆ ಅವ್ರು ಬಂದು ಇವನ ಒಂದು ಮೈಂಡ್ ವಾಶ್ ಏನಾದ್ರು ಮಾಡ್ಬೋದಲ್ವಾ ಅಂತ ಹೇಳಿ ಮಾತನ್ನ ಹೇಳಿದ ತಕ್ಷಣ ಆ ಮಾತನ್ನು ಕೂಡ ನಿರೀಸ ಕೇಳಿಸ್ಕೊಳ್ತಾಳೆ. ಸೊ ಏನ್ ಹಿಂಗೆ ಮಾತಾಡ್ತಾ ಇದ್ದೀರಾ, ಹಿಂಗೆ ಯೋಚನೆ ಮಾಡ್ಕೊಳ್ತಿದ್ದೀರಾ, ಇನ್ನು ಎಷ್ಟೊತ್ತು ಅಂತ ಹೇಳಿ ಕಾ ಅಂದ್ರೆ ಟೈಮ್ ಪಾಸ್ ಮಾಡ್ತಾ ಹೋಗ್ತಿದ್ದೀರಾ. ಸೊ ವಿಚಾರಣೆ ಶುರುವಾಗ್ಲಿ, ನನಗೆ ಬೇಕಾಗಿರ್ತಕ್ಕಂಥ ಮಾಂಸವನ್ನು ನಾನು ತೆಗೆದುಕೊಳ್ತೀನಿ ಅಂತ ಹೇಳ್ತಾನೆ. ಆ ತಕ್ಷಣಕ್ಕೆ ಇವಳೇನ್ ಹೇಳ್ತಾಳೆ, ಪೋರ್ಷಿಯೋ, ಹಾಗಾದ್ರೆ ನೀವು ಬೇಕಾ ತೆಗೆದುಕೋಬೇಕಾಗಿರ್ತಕ್ಕಂತಹ ಮಾಂಸ ಏನಿದೆಯಲ್ಲ ಅದಕ್ಕೆ ಬೇಕಾಗಿರ್ತಕ್ಕಂತಹ ತಕ್ಕಡಿಯನ್ನ ನೀವು ತಂದಿಟ್ಟಿದ್ದೀರಿ, ಅದಾದ್ಮೇಲೆ ವೈದ್ಯರನ್ನ ಕರೆ ತಂದಿದ್ದೀರಾ, ಅಕಸ್ಮಾತ್ ರಕ್ತ ಹರಿದು ಅಂತಾದ್ರೆ ಅವನಿಗೆ ಚಿಕಿತ್ಸೆ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಡಾಕ್ಟರ್ ಬೇಕಾಗ್ತದೆ. ಶೈಲಾಕ್ ಏನ್ ಅನ್ಕೊಂಡಿರ್ತಾನೆ, ಮಾಂಸವನ್ನ ಕಟ್ ಮಾಡ್ಬೇಕಾದಾಗ ರಕ್ತ ಹೆಂಗ್ ಹರಿದು ಹೋಗ್ತಾ ಇರುತ್ತಲ್ವಾ, ಆ ರಕ್ತ ಹರಿದೋಗೋದ್ರ ಮೂಲಕವಾಗಿ ಇವನ್ ಸಾಯ್ಬೇಕು ಅಂತ ಹೇಳಿ ಅವನ್ ಅನ್ಕೊಂಡಿರ್ತಾನೆ. ಆದ್ರೆ ಇವಳಿಲ್ಲಿ ರಕ್ತ ಹರಿಯೋದು ಬೇಡ, ಅದಕ್ಕೋಸ್ಕರ ಡಾಕ್ಟರ್ನ ಕರ್ಸಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಸೊ ಹಾಗೇನ್ ನಾವಿಲ್ಲಿ ಪತ್ ಸೊ ವೈದ್ಯರನ್ನ ನೀವು ಕರ್ಸಿದ್ರೆ ಉಪಕಾರ ಆಗತ್ತೆ ಅಂತ ಅಂದ್ಬಿಟ್ಟು ಪೋರ್ಷಿಯಾ ಹೇಳ್ತಾಳೆ.
ಸೊ ಇದೆಲ್ಲವೂ ಪತ್ರದಲ್ಲಿ ಬರ್ದಿಲ್ವಲ್ಲ ಅಂತ ಅಂದ್ಬಿಟ್ಟು ಶೈಲಾಕ್ ಹೇಳಿದ ತಕ್ಷಣ, ಹಾಗಾದ್ರೆ ಆಂಟೋನಿಯೋ ಶರೀರದ ಒಂದು ಪೌಂಡ್ ಮಾಂಸ ಮಾತ್ರ ನಿಂದು, ಅದನ್ನ ಕಾನೂನು ಒಪ್ಕೊಂಡಿದೆ, ನ್ಯಾಯಾಲಯ ನಿನಗೆ ಬೇಕಾಗಿರ್ತದನ್ನ ಕೊಡ್ಸತ್ತೆ. ಆದರೆ ಮಾಂಸವನ್ನ ಅವನ ಎದೆಯಿಂದ ನೀನ್ ಕತ್ತರಿಸ್ಕೋ, ಕತ್ತರಿಸ್ ಮಾಂಸವನ್ನ ಅವನ ಎದೆಯಿಂದ ಕತ್ತರಿಸ್ಕೋ ಅಂತ ಹೇಳಿ ಮತ್ತೆ ಹೇಳಿದ ತಕ್ಷಣ, ಹೌದಪ್ಪ ಈ ನ್ಯಾಯವಾದಿ ನನ್ನ ಪರವಾಗೇ ಇದ್ದಾನಲ್ವಾ ಅಂತ ಅಂದ್ಬಿಟ್ಟು ಹೇಳಿದ ತಕ್ಷಣ ಮತ್ತೆ ಇನ್ನೊಂದ್ಸಲ ಏನ್ ಹೇಳ್ತಾನೆ, ಪತ್ರವನ್ನ ಮತ್ತೆ ನೋಡಿದ ಮೇಲೆ ಒಂದು ಪೌಂಡ್ ಮಾಂಸ ಮಾತ್ರವೇ ನೀವೇನ್ ಬರಿಬೇಕ ತಕ್ಕೋಬೇಕು ಅದನ್ನ ಸ್ಪಷ್ಟವಾಗಿ ಇದ್ರಲ್ಲಿ ಬರ್ದಿದೆ. ಆದ್ರೆ ಅದ್ರ ಮಧ್ಯದಲ್ಲಿ ಏನಾದ್ರೂ ರಕ್ತ ಏನಾದ್ರೂ ಹೊರಗಡೆ ಹೋಯ್ತು ಅಂತ ಹೇಳಿದ್ರೆ ನಿನ್ನ ಆಸ್ತಿ ಪಾಸ್ತಿ ಮನೆಯೆಲ್ಲವನ್ನ ನ್ಯಾಯಾಲಯ ಮುಟ್ಟುಗೋಲಾಕೊಳ್ಳುತ್ತದೆ, ಇದು ಕಾನೂನು ಹೇಳ್ತದೆ ಅಂತ ಹೇಳಿದ ತಕ್ಷಣ ಅವನಿಗೆ ಅರ್ಥ ಆಗ್ಬಿಡತ್ತೆ, ನಾವೇನಾದ್ರೂ ಮಾಂಸವನ್ನ ಕಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ರಕ್ತ ಸೋರೆ ಸೋರುತ್ತಲ್ವಾ ಅಂತ ಹೇಳಿದ ತಕ್ಷಣ ಅವಾಗ ಆಂಟೋನಿಗೆ ಒಂದು ಜೀವ ಬರತ್ತೆ, ನಾನ್ ಸಾಯಲ್ಲ ಅಂತ ಹೇಳ್ಬಿಟ್ಟು, ನನಗೆ ಜೀವದಾನ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮತ್ತೆ ಏನ್ ಮಾಡ್ತಾನೆ ಅವನು ಶೈಲಾಕ್ ಮತ್ತೆ ಹೇಳ್ತಾನೆ, ಓ ನಾನ್ ಇನ್ ಸಿಗೋದಿಲ್ಲ, ಸೊ ದುಡ್ಡಾದ್ರೂ ನನಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ಸರಿ ಸರಿ ನನಗೆ ದುಡ್ಡನ್ನ ಕೊಡಿ ಅಂತ ಕೇಳ್ತಾನೆ. ಆ ತಕ್ಷಣಕ್ಕೆ ಕ್ರಾಪಿಯಾನೋ ಏನ್ ಮಾಡ್ತಾನೆ, ಇರೋದನ್ನೆಲ್ಲವನ್ನ ಅಂತ ಹೇಳಿ ಮುಂದಾಗ್ತಾನೆ. ಆ ತಕ್ಷಣಕ್ಕೆ ಮತ್ತೆ ಏನ್ ಮಾಡ್ತಾರೆ, ನೀನ್ ಸ್ಟಾಪ್ ಮಾಡು, ಕೊಡೋದ್ ಬೇಡ ಅಂತ ಹೇಳಿ ಆ ತಕ್ಕಡಿಯನ್ನ ತೆಗೆದುಕೊಂಬಂದು ಅಲ್ಲಿ ಇಡ್ಸಿ, ನೀವು ಅವನ ದೇಹದಿಂದ ಮಾಂಸವನ್ನ ಕಟ್ ಮಾಡ್ಕೊಂಡಾಗ ಒಂದು ಪೌಂಡ್ ಕರೆಕ್ಟ್ ಆಗಿ ಆಚೆನೂ ಹೋಗ್ಬಾರ್ದು, ಹೆಚ್ಚು ಬರಬಾರ್ದು. ಸೊ ಆ ರೀತಿಯಾಗಿ ನೀವು ಮಾಂಸವನ್ನ ಕಟ್ ಮಾಡ್ಕೊಳ್ಬೇಕಾಗ್ತದೆ. ಅಕಸ್ಮಾತ್ ಏನಾದ್ರೂ ನೀವು ಆತರ ಕಟ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿಮಗೆ ಮರಣದಂಡನೆಯನ್ನ ಕೊಡ್ಬೇಕಾಗ್ತದೆ, ಇಲ್ಲಾಂದ್ರೆ ನಿಮ್ಮ ಎಲ್ಲ ಆಸ್ತಿ ಪಾಸ್ತಿಯನ್ನ ನ್ಯಾಯಾಲಯ ವಶಪಡಿಸ್ಕೊಳ್ಳುತ್ತದೆ ಅಂತ ಹೇಳಿ ಹೇಳಿದ ತಕ್ಷಣ ಮತ್ತೆ ಅವನಿಗೆ ಗಾಬರಿ ಆಗೋಗುತ್ತೆ. ಅವಾಗ ನನ್ನ ಹಣ ಕೊಡಿ, ನನಗೆ ಬೇಡ ಅಂತ ಹೇಳಿದ ತಕ್ಷಣ ಬಸಾನಿಯೋ ಮತ್ತೆ ಕೊಡಕ್ ಹೋಗ್ತಾನೆ. ಬೇಡ ಬೇಡ ಬೇಡ, ಇನ್ನೂ ಒಂದು ಪ್ರಶ್ನೆ ಇದೆ ಅವನು ಅಂತ ಹೇಳ್ಬಿಟ್ಟು ಮತ್ತೆ ಅವನನ್ನ ನಿಲ್ಲಿಸ್ತಾರೆ. ಏನಕ್ಕೆ ಹೇಳಿಸ್ತಾರೆ? ಸೊ ಇವಾಗ ನಿನ್ನ ಮೇಲೆ ನನಗೆ ಏನಿದೆ, ಒಂದು ಹಿಡಿತಾ ಇದೆ, ಯಾವ್ದ್ರ ಮೇಲೆ? ನಿನ್ನ ಹಣದ ಮೇಲೆ. ಸೊ ಕಾನೂನಿನ ಪ್ರಕಾರವಾಗಿ ಸರ್ಕಾರಕ್ಕೆ ಆ ಒಂದು ಅರ್ಧದಷ್ಟು ಹಣ ಹೋಗ್ಬೇಕಾಗತ್ತೆ. ಯಾಕೆ? ರಾಜ್ಯದ ಒಬ್ಬ ಪ್ರಜೆಯನ್ನ ಕೊಲ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ನಿನ್ನ ಮನಸ್ಥಿತಿ ಇದೆಯಲ್ಲ, ಸೊ ಅದರ ಮೂಲಕವಾಗಿ ರಾಜ್ಯಕ್ಕೆ ಒಂದು ಅರ್ಧ ಭಾಗ ಹೋಗ್ಬೇಕಾಗತ್ತೆ. ಸೊ ಅದೇನಾದ್ರೂ ಆಗ್ಬೇಕು ಅಥವಾ ಆಗ್ಬಾರ್ದು ಅಂತ ಹೇಳಿದ್ರೆ ನೀವು ನ್ಯಾಯಾಧೀಶರ ಎದುರುಗಡೆ ಮಂಡಿಯೂರಿ ಕೋರ್ಕೋಬೇಕಾಗತ್ತೆ ಅಂತ ಹೇಳಿದ ತಕ್ಷಣ ಅವನೇನ್ ಮಾಡ್ತಾನೆ, ಕೋರ್ಕೊಳ್ತಾನೆ. ಅವಾಗ ಅವನ್ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಇನ್ನರ್ಧ ಭಾಗ ರಾ ಖಜಾನೆಗೆ ಸಲ್ಲಬೇಕು ಅಂತ ಹೇಳಿದ ತಕ್ಷಣ ಇನ್ನರ್ಧ ಭಾಗ ಆಂಟೋನಿಯೋಗೆ ಹೋಗ್ಬೇಕು ಅಂತ ಹೇಳಿದ ತಕ್ಷಣ ಆಂಟೋನಿಯೋ ಏನ್ ಹೇಳ್ತಾನೆ, ನನಗೆ ಅರ್ಧ ಭಾಗ ಬೇಡ, ಆ ಅರ್ಧ ಭಾಗ ಯಾರಿಗೆ ಕೊಡ್ಬೇಕಾಗತ್ತೆ ಅಂತ ಹೇಳಿದ್ರೆ ಶೈಲಾಕ್ಲ ಮಗಳಾಗಿರ್ತಕ್ಕಂಥ, ಶೈಲಾಕಿಗೆ ಒಬ್ಳು ಮಗಳು, ಸೊ ಅವಳು ಯಾರು ಅಂತ ಹೇಳಿದ್ರೆ ಜೆಸಿಕಾ.
ಅವನು ಲೊರೆನ್ಜೋ ಅಂತ ಹೇಳಿ ಒಬ್ಬ ಕ್ರಿಶ್ಚಿಯನ್ನ ಮದುವೆ ಆಗ್ಬಿಟ್ಟಿರ್ತಾರೆ, ಲವ್ ಮ್ಯಾರೇಜ್ ಆಗ್ಬಿಟ್ಟಿರುತ್ತೆ. ಸೊ ಅವಾಗ ಇವರನ್ನ ಮನೆಯಿಂದ ಹೊರಗಡೆ ಹಾಕ್ಬಿಟ್ಟು ನನ್ನ ಆಸ್ತಿ ಪಾಸ್ತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಹೊರಗಡೆ ಹಾಕ್ಬಿಟ್ಟಿರ್ತಾರೆ. ಸೊ ಲೊರೆನ್ಜೋ ಆಂಟೋನಿಯೋ ಸ್ನೇಹಿತನಾಗಿರ್ತಾನೆ. ಸೊ ಆದ್ರಿಂದ ಅವನಿಗೆ ಆ ಹಣವನ್ನ ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅವನ ಹತ್ರ ಏನಾಗ್ತದೆ, ಸಹಿಯನ್ನ ಹಾಕಿಸ್ಕೊಳ್ತಾರೆ. ಅದಾದ್ಮೇಲೆ ಎಲ್ಲವೂ ಕೂಡ ಖುಲಾಸೆ ಆಗತ್ತೆ. ಅಲ್ಲಿಗೆ ಆಂಟೋನಿಯನ್ನ ಬಿಡುಗಡೆ ಮಾಡಲಾಗ್ತದೆ. ಬಿಡುಗಡೆ ಮಾಡಿದ ತಕ್ಷಣ ಆ ಇಷ್ಟು ಕೇಸನ್ನ ಇಷ್ಟು ಆರಾಮಾಗಿ ಗೆದ್ಬಿಟ್ಟಲ್ಲ ಇವನು ಒಬ್ಬ ನ್ಯಾಯವಾದಿ ಅಂತ ಹೇಳಿ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥ ನ್ಯಾಯವಾದಿ ಇಷ್ಟು ಚೆನ್ನಾಗಿ ಕೇಸನ್ನ ಗೆದ್ನಲ್ಲ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶ ಏನ್ ಮಾಡ್ತಾನೆ, ಊಟಕ್ಕೆ ಅಂತ ಹೇಳಿ ಅವ್ರ ಮನೆ ಕರೀತಾನೆ. ಇಲ್ಲ ಇಲ್ಲ ನಾವು ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಇಲ್ಲ ಇಲ್ಲ ನಮ್ಗೆ ಬೇರೆ ಕೆಲಸ ಇದೆ, ನಾವು ಹೋಗ್ಬೇಕು ಅಂತ ಹೊರಟು ಬರ್ತಾರೆ. ಹೊರಟು ಬಂದಾಗ ಎದುರುಗಡೆ ಬಸಾನಿಯೋ, ಆಂಟೋನಿಯೋ, ಗ್ರಾಪಿಯಾನೋ ಅವರೆಲ್ಲರೂ ಕೂಡ ಸಿಗ್ತಾರೆ. ಸಿಕ್ಕಿದ ಮೇಲೆ ಆಂಟೋನಿಯೋ ಹೇಳ್ತಾನೆ, ಸೊ ನಮ್ಮನ್ನ ಉಳಿಸ್ಬಿಟ್ರಿ, ಸೊ ಅದಕ್ಕೋಸ್ಕರ ನೀವು ಏನಾದ್ರೂ ಒಂದು ಗಿಫ್ಟ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ ತಕ್ಷಣ ಗಿಫ್ಟ್ ಏ ನಮ್ಗೇನು ಬೇಡ ನಮ್ಗೇನು ಬೇಡ ಅಂತ ಹೇಳ್ತಿರ್ತಾರೆ. ಆ ತಕ್ಷಣಕ್ಕೆ ಪೋರ್ಷಿಯಾ ಏನ್ ಮಾಡ್ತಾಳೆ, ಬಸಾನಿಯೋ ಕೈಯಲ್ಲಿ ಹಾಕೊಂಡಿರ್ತಕ್ಕಂಥ ಗ್ಲೌಸ್ ಅನ್ನ ಕೊಟ್ರೆ ಸಾಕು ಅಂತ ಹೇಳ್ತಾರೆ. ಅದಾದ ಮೇಲೆ ಗ್ಲೌಸ್ ಅನ್ನ ಕೇಳ್ತಾಳೆ. ಗ್ಲೌಸ್ ಅನ್ನ ತೆಗೆದು ಕೊಡ್ಬೇಕಾದಾಗ ಆ ರಿಂಗ್ ಅವನ ಕೈಯಲ್ಲಿ ಹಾಕೊಂಡಿರ್ತಕ್ಕಂಥ ಒಂದು ರಿಂಗ್ ಅನ್ನು ಕೂಡ ನೋಡ್ತಾಳೆ, ಅದನ್ನು ಕೂಡ ಬಯಸ್ತಾಳೆ. ಸೊ ಬಯಸಿದಾಗ ಇದು ನನ್ನ ಮದುವೆ ಟೈಮಲ್ಲಿ ನನ್ನ ಹೆಂಡತಿ ಕೊಟ್ಟಿರ್ತಕ್ಕಂಥದ್ದು, ಸೊ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ ತಕ್ಷಣ ಆಂಟೋನಿಯೋ ಏನ್ ಹೇಳ್ತಾನೆ, ಸೊ ಇವಾಗ ನಮ್ಮನ್ನ ಉಳಿಸಿದಾರಲ್ಲ, ಸೊ ಅದಕ್ಕಿಂತ ದೊಡ್ಡ ಮಟ್ಟದ್ದೇನಲ್ಲಪ್ಪ ನೀನ್ ಕೊಡು, ಅದನ್ನ ಹೆಂಡತಿ ಹತ್ರ ಹೇಳಿದ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ತಾರೆ. ಸೊ ಆದ್ರೂ ಆಮೇಲೆ ಅದೇ ತರ ನಿರಿಸಾನು ಕೂಡ ಕೇಳ್ಕೊಳ್ತಾಳೆ. ಆ ತಕ್ಷಣಕ್ಕೆ ಅವರಿಬ್ರಿಗೂ ಕೂಡ ಕೊಟ್ಬಿಟ್ಟು ಅವ್ರು ಅಲ್ಲಿಂದ ಆ ರಿಂಗನ್ನ ಈಸ್ಕೊಂಡು ಮನೆ ಕಡೆಗೆ ಬರ್ತಾರೆ. ಸೊ ಮನೆ ಕಡೆಗೆ ಬಂದು ತನ್ನ ಗಂಡಂದಿರನ್ನ ನಾವು ಕೀಟ್ಲೆ ಮಾಡೋಣ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಬಂದಿರ್ತಾರೆ. ಬಂದಿರೋದ್ರಿಂದ ಏನಾಗತ್ತೆ, ಸರಿ ಆಯ್ತು ಅವರು ಬಂದು ಈ ಕಡೆ ಬರ್ತಾ ಇರ್ತಾ ಇರ್ಬೇಕಾದಾಗ ಇವರು ಕೂಡ ಮನೆಗೆ ಬಂದು ಸುಂದರವಾಗಿರ್ತಕ್ಕಂತಹ ಚಂದ್ರನನ್ನ ನೋಡ್ಕೊಂಡು ಇರ್ತಾರೆ. ಅದಾದ್ಮೇಲೆ ಇವ್ರು ಒಳಗಡೆ ಬಂದು ತನ್ನ ವೇಷಭೂಷಣಗಳನ್ನ ಚೇಂಜ್ ಮಾಡ್ಕೊಂಡಿರೋ ಟೈಮಲ್ಲಿ ಅವರು ಗ್ರಾಪಿಯಾನೋ, ಆಂಟೋನಿಯೋ, ಗ್ರಾಪಿಯಾನೋ ಇವ್ರು ಮೂರ್ ಜನ ಕೂಡ ಅಲ್ಲಿಗೆ ಬರ್ತಾರೆ. ಬಂದಾಗ ಪರಿಚಯವನ್ನ ಮಾಡ್ಕೊಡ್ತಾ ಹೋಗ್ತಾರೆ. ಮಾಡ್ಕೊಡ್ಬೇಕಾದಾಗ ಆಂಟೋನಿಯೋ ಸೊ ಪೋರ್ಷಿಯಾ ಅಂತ ಹೇಳಿ ಪ ಪರಿಚಯ ಮಾಡ್ಕೊಡ್ತಾರೆ. ಈ ಪರಿಚಯದ ಮಾತುಕತೆ ನಡೀತಾ ಇರ್ಬೇಕಾದಾಗ ದೂರದಿಂದ ಒಂದು ಜಗಳದ ಸೌಂಡ್ ಬರುತ್ತೆ. ಏನ ಜಗಳದ ಸೌಂಡು ಅಂತ ಹೇಳಿದ್ರೆ, ನಿಮ್ ಕೈಲಿರ್ತಕ್ಕಂಥ ಉಂಗುರ ಇಲ್ವಲ್ಲ, ಏನ್ ಮಾಡಿದ್ರಿ, ಯಾವ್ದಾದ್ರು ಹೆಣ್ಣಿಗೆ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಇಲ್ಲ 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 ಯಾವ ಹೆಣ್ಣಿಗೂ ಕೊಟ್ಟಿಲ್ಲ ಅಂತ ಹೇಳಿ ಗ್ರಾಪಿಯಾನೋ ಮಾತಾಡ್ತಾ ಇರ್ತಾನೆ. ಸೊ ಯಾವ ಹೆಣ್ಣಿಗೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಮಾತಾಡ್ತಾ ಇರೋ ಏನ್ ಜಗಳ ಅಂತ ಕೇಳಿದಾಗ, ನೋಡಿ ನಾವು ಕೊಟ್ಟಿರ್ತಕ್ಕಂಥ ರಿಂಗ್ ಅವ್ರ ಕೈಯಲ್ಲಿ ಇಲ್ವಲ್ಲ, ಸೊ ಯಾವ್ದೋ ಹೆಣ್ಣಿಗೆ ಕೊಟ್ಟಿಯಾನೆ ಇವನು ಅಂತ ಹೇಳ್ಬಿಟ್ಟು ಅವಳು ಕಂಪ್ಲೇಂಟ್ ಅನ್ನ ಮಾಡ್ತಾಳೆ. ಸೊ ನನಗೆ ತರ ಏನಿಲ್ಲಪ್ಪ ಅಂತ ಹೇಳಿ ಪೋರ್ಷಿ ಅವನ ಪರವಾಗಿ ಮಾತಾಡ್ತಾ ಇರ್ಬೇಕಾದಾಗ ನಾನು ಕೂಡ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಏನು ಕೊಟ್ರಿ ಅಂತ ಹೇಳಿದಾಗ, ಅವರು ಅಂಟೋನಿಯಾನ ಬಿಡಿಸಿದಕ್ಕೋಸ್ಕರ ಏನಾದ್ರೂ ಗಿಫ್ಟ್ ಅನ್ನ ಕೇಳಿದಾಗ ಈ ಗಿಫ್ಟ್ ಆಗಿ ನಾವು ರಿಂಗನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲ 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 ನೀವು ಆ ರಿಂಗನ್ನ ಕೊಟ್ಟಿಲ್ಲ ಸೊ ನೀವು ಯಾವುದೋ ಬೇರೆ ಹೆಣ್ಣಿಗೆ ಕೊಟ್ಟಿದ್ದೀರಾ ನೀವು ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದಾಗ ಇಲ್ಲ ಇಲ್ಲ ಅವರು ಅವ್ರು ಕೇಳಿರ್ತಕ್ಕಂಥ ಅಂದ್ರೆ ಆ ಅಡ್ವೊಕೇಟ್ಗಳೇನಿದ್ರಲ್ಲ ಅವ್ರಿಗೆ ಆ ರಿಂಗನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಆಂಟೋನಿಯೋ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರಿಂಗನ್ನ ತೋರಿಸ್ಬಿಟ್ಟು ನಿಮ್ಮ ಸ್ನೇಹಿತ ಇನ್ಮೇಲೆ ಈ ರಿಂಗನ್ನ ಜೋಪಾನವಾಗಿ ಕಾಪಾಡ್ಕೊಳ್ಬೇಕಾಗತ್ತೆ, ಕಾಪಾಡ್ಕೊಂಡಿರ್ಬೇಕು ಅನ್ನೋ ಒಂದು ಮಾತನ್ನ ಅವ್ರಿಗೆ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಆಂಟೋನಿಯೋಗೆ ಪೋರ್ಷಿಯಾ ಹೇಳ್ತಾಳೆ. ಸೊ ಈ ರಿಂಗ್ ನಿಮ್ಮ ಹತ್ರ ಹೆಂಗ್ ಬಂತು ಅಂತ ಅಂದ್ಬಿಟ್ಟು ಅವರು ಕೇಳ್ತಾರೆ. ಸೊ ಆಗ ಅವ್ರು ಏನ್ ಹೇಳೋದು ಅಂತ ಹೇಳಿದ್ರೆ, ನಾವು ಅಲ್ಲಿಗೆ ಬಂದಿರತಕ್ಕಂಥ ಅಡ್ವೊಕೇಟ್ ಆಗಿ ಬಂದಿದ್ವಲ್ಲ ಅದು ನಾವೇ ಅಂತ ಅಂದ್ಬಿಟ್ಟು ಅವರಿಬ್ರು ಒಪ್ಕೊಳ್ತಾರೆ. ಎಲ್ಲರೂ ಕೂಡ ಖುಷಿಯಿಂದ ಆ ವಿಚಾರವನ್ನ ನೆನಪು ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅದಾದ್ಮೇಲೆ ಆಂಟೋನಿಯೋನನ್ನು ಕೂಡ ಕರೀತಾರೆ. ಕರೆದ ಮೇಲೆ ಅವಳಿಗೆ ಅಚಾನಕ್ಕಾಗಿ ಆ ಹಡಗುಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ದಾಖಲೆಗಳು ಸಿಕ್ಕಿರ್ತವೆ, ಅದನ್ನ ಕೊಡ್ತಾರೆ. ನಿಮ್ಮ ಹಡಗುಗಳು ಕೂಡ ಏನೂ ಆಗಿಲ್ಲ, ಅಚಾನಕ್ಕಾಗಿ ನಮ್ಗೆ ಆ ದಾಖಲೆಗಳು ಸಿಕ್ಕಿದ್ವು, ನೀವು ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಆ ದಾಖಲೆ ಪತ್ರಗಳನ್ನ ಕೊಡ್ತಾರೆ. ಕೊಟ್ಟಿದ ತಕ್ಷಣ ತಮಾಷೆ ಅನ್ನೋದೆಲ್ಲವೂ ಕೂಡ ಹೋಗತ್ತೆ. ಸೊ ಹೋದ್ಮೇಲೆ ಅವರ ಸಂಸಾರ ಅಂತಕ್ಕಂಥದ್ದು ತುಂಬಾ ಖುಷಿಯಿಂದ ಕೂಡಿರ್ತಕ್ಕಂತಹ ಒಂದು ಸಂದರ್ಭ ಉಂಟಾಗತ್ತೆ. ಸೊ ಈ ವೆನಿಸಿನ ವರ್ತಕದ ಮೂಲಕ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಸಹಾಯಗಳನ್ನ ಮಾಡ್ಬೋದು. ಅದಾದ್ಮೇಲೆ ನಾವು ಒಳ್ಳೆಯ ವ್ಯಕ್ತಿತ್ವವನ್ನು ಒಳಗೊಂಡಿದ್ದಾಗ ಆ ವ್ಯಕ್ತಿತ್ವ ನಮ್ಮನ್ನ ಹೇಗೆ ಕಾಪಾಡ್ತದೆ ಅನ್ನೋದನ್ನ ನಾವು ಈ ವೆನಿಸಿನ ವರ್ತಕ ಅನ್ನೋ ಒಂದು ಪಾಠದ ಮೂಲಕವಾಗಿ ಅರ್ಥ ಮಾಡ್ಕೊಳ್ಬಹುದು ಅನ್ನೋದನ್ನ ತಿಳ್ಕೊಳ್ಬೋದು. ಇಲ್ಲಿಗೆ ಈ ಪಾಠ ಮುಗೀತದೆ. Thank you.